ಹಲೋ ಗಾಯ್ಸ್, ನಾನು ಇದು ನಮ್ಮ ಕಸಿನ್ಸು. ನಾವಿವಾಗ ತೋಟಕ್ಕೆ ಹೋಗ್ತಿದ್ದೇವೆ.
ತೋಟಕ್ಕೆ ಹೋಗ್ತಿದ್ದೇವೆ.
ಯಾಕೆ ಹೋಗ್ತಿದ್ದೇವೆ? ಸುಮ್ಮನೆ ಕೆಲಸ ಇಲ್ಲ ಅದಕ್ಕೆ. ನಮ್ಮ ಚರ್ಚಲ್ಲಿ ಹಬ್ಬ ಉಂಟು, ಅದಕ್ಕೆ ನಾವು ಸ್ವಲ್ಪ ರೆಡಿಯಾಗಿ ಸ್ವಲ್ಪ ಸ್ವಲ್ಪ ರೆಡಿಯಾಗಿ ನಾವು ತೋಟಕ್ಕೆ ಹೋಗ್ತಿದ್ದೇವೆ. ನೋಡಿ, ಇದು ನಮ್ಮ ತೋಟ, ಅಡಿಕೆ ತೋಟ. ಅಡಿಕೆಯ ತೋಟದಲ್ಲಿ ನಮ್ಮ ಭೇಟಿ ಭೇಟಿ ತೋಟಕ್ಕೆ ಹೋಗೋದು. ಬಜ್ಜೆ ಎಲ್ಲ ಪೆಜ್ಜಾಗಿದೆ, ಪೆಜ್ಜೆ ಪೆಜ್ಜಿಲ್ಲ ನೋಡಿ, ಒಂದೊಂದುಂಟು. ಇದು ನಮ್ಮ ಅಡಿಕೆ ಅಂತ ಹೇಳ್ತೇವೆ. ನಮ್ಮ ಮ- ಆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಯಂಕರ ಫೇಮಸ್ ಇದು ಬಜ್ಜೆ. ಎಲ್ಲರ ಬಾಯಲ್ಲಿ ಕೆಂಪು ಕೆಂಪಾಗಿರ್ತದೆ, ಇದಕ್ಕೆ ಬಜ್ಜೆ ಹೇಳ್ತೇವೆ. ಕೆಂಪಾಗುದಲ್ಲ, ಬಾಯಲ್ಲಿ ಹೇಳಿ ಕೇಸರಿ ಕೇಸರಿ ಕಲರ್ ಆಗುದು. ಲಿಪ್ಸ್ಟಿಕ್ ಬೇಡ, ಇದೇ ತಿಂದ್ರೆ ಸಾಕು, ಅಡಿಕೆ ತಿಂದ್ರೆ ಸಾಕು, ಆಟೋಮೆಟಿಕ್ ಬಾಯಲ್ಲಿ ಹೇಳಿ ಕೇಸರಿ ಕೇಸರಿ ಆಗುತ್ತದೆ. ಅಂಬಡೆ, ಅದು ಅಂಬಡೆ ಮರ ಅಲ್ಲವಾ?
ಅದು ಅಡಿಕೆ ಮರ.
ಹೇಳಿ ತುಂಬಾ ಡಿಮಾಂಡ್ ಉಂಟು. ಮಾ ಮತ್ತೆ ಇದು ಎಂತ ಅಂದ್ರೆ, ಇದು ನೋಡಿ, ಇದು ನಮ್ಮ ಇದಕ್ಕೆ ಎಂತ ಹೇಳ್ತಾರೆ ಗೊತ್ತಿಲ್ಲ.
ಹಂದಿ ಮಾಂಸಕ್ಕೆ, ಹಂದಿ ಹಂದಿ ಮಾಂಸಕ್ಕೆ.
ಇದಕ್ಕೆ ಹಂದಿ ಮಾಂಸಕ್ಕೆ ಹಾಕ್ತಾರೆ. ಅಂದ್ರೆ ಕನ್ನಡದಲ್ಲಿ ಹಂದಿ ಹೇಳ್ತಾರೆ, ತುಳುವಲ್ಲಿ ಪಂಜಿ ಹೇಳ್ತಾರೆ, ಇಂಗ್ಲೀಷಲ್ಲಿ ಪೋರ್ಕ್ ಹೇಳ್ತಾರೆ.
ಹಂಜಿ.
ಪೋರ್ಕಿಗೆ ಇದು ಆ, ಇದೊಂದು ಎಲೆ ಉಂಟು, ಇದು ಹಾಕಿದ್ರೆ ಭಾರಿ ಫೇಮಸ್ ನಮ್ಮ ಕಾಲೆ.
ಅಂಚಣಿ ಸೇಡ್ ಕೌಂಚಿ ಸಂಗ ಸಂಗ್ರೆ ಕೆಪ್ಪ ಅಂಚಣಿ ಕೌಂಚಿ ಸೇಡ್ ಅಂಚೆ ಪೇ
ಹಾ, ಸ್ಪೆಷಲಿ ನಮ್ಮ ಇದರಲ್ಲಿ ಅಂದ್ರೆ ಕ್ರಿಶ್ಚಿಯನ್ಸ್ ಭಾರಿ ತುಂಬಾ ಇಷ್ಟ ಇಷ್ಟಪಟ್ಟು ನ- ಬಾ ಇದು ಇದು ಪ- ಪಂಜಿ ಮಾಂಸವನ್ನು ನೆಕ್ಕಿ ನೆಕ್ಕಿ ತಿಂತಾರೆ.
ಅಂಚ ಫಂಕ್ಷನ್ ಸುಕ್ಕೊಂಗುತ್ತು ಸಂಗದೆ.
ನಮ್ಮ ಫಂಕ್ಷನ್ ಅಲ್ಲಿ ಮತ್ತೆ ಮಿಸ್ ಆಗ್ಲಿಕ್ಕೇನೆ ಇಲ್ಲ. ಇದು ಎಲ್ಲರೂ ಬ್ಯಾಟಿಂಗ್ ಮತ್ತೆ ಉಳಿದ್ರೆ ತೊಟ್ಟೆಲಿ ಹಾಕೋದು. ಮತ್ತೆ ಇದು ಇದುಂಟಲ್ಲ, ಹಂದಿಗೆ ಹಾಕುವುದು ತುಂಬಾ ಪರಿಮಳ, ಹಾ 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 ತುಂಬಾ ಪರಿಮಳ. ಮತ್ತೆ ಇದು ನಮ್ದು ಅದರಲ್ಲಿ ಇದು ಹೂವಾಗತ್ತೆ, ಅಂದ್ರೆ ಒಂಥರ ಹೂವಾಗತ್ತೆ, ಅದನ್ನು ಸಹ ನಾವು ಯೂಸ್ ಮಾಡ್ಬೋದು. ಆ, ಆ, ತುಂಬಾ ಪದಾರ್ಥಕ್ಕೆ ಹಾಕ್ಲಿಕ್ಕೆ ಯೂಸ್ ಮಾಡ್ಬೋದು. ನೋಡಿ, ಇದು ನಮ್ದು ಚಿಕ್ಕ ಸ- ಸಾಧಾರಣ ದೊಡ್ಡದುಂಟು, ತೋರಿಸು ನೋಡಿ, ಸಾಧಾರಣ ದೊಡ್ಡದಾಗಿದೆ. ಇದನ್ನು ನಾವು ತುಂಬಾ ಆ, ಆ, ಏನ್ ಹೇಳ್ತಾರೆ, ತುಂಬಾ ಮಾಂಸ ಮಾಡ್ಲಿಕ್ಕೆ ಎಲ್ಲ ಯೂಸ್ ಮಾಡುವಂಥದ್ದು. ಓ ದೇವ, ಇಲ್ಲಿ ಅವಸ್ಥೆ ಮಾರ ಆಗಿದೆ ನೋಡ. ನಮ್ದು ದೊಡ್ಡ ತೆಂಗಿನ ಮರ ಬಿದ್ದಿದೆ ಮಾರ್ರೆ. ತುಂಬಾ ಕಂಡಪಟ್ಟೆ ಲಾಸ್ ಆಯ್ತಲ್ಲ, ಶೇ, ಇದಾಗ್ಲಿಕ್ಕಿಲ್ಲ ವಿಷಯ ಅಂತ. ಶೇ, ನೋಡಿ, ಒಂದು ದೊಡ್ಡ ಮರ ಬಿದ್ದಿದೆ, ತುಂಬಾ ಲಾಸ್ ಆಯ್ತು.
ಬೊಂಡ ಮಸ್ತ್ ಆಯ್ತು ಮುಂದ್ರೆ.
ತುಂಬಾ ಇದು ತೆಂಗಿನಕಾಯಿ ಇತ್ತು, ತೆಂಗಿನಕಾಯಿ ಇತ್ತು, ಬೊಂಡ ಇತ್ತು.
ಬೊಂಡ ಬೊಂಡ.
ಶೇ, ಕಂಡಪಟ್ಟೆ ಲಾಸ್ ಆಯ್ತು. ಇರ್ಲಿ, ಏನು ಮಾಡೋದು? ನಮ್ಮ ಆ, ರೈತರ ಕಷ್ಟಗಳನ್ನು ಯಾರು ಕೇಳುವವರು ಯಾರಿದ್ದಾರೆ? ಆಗ್ತಾನೆ ಇರ್ತದೆ. ನಮ್ದು ತೆಂಗಿನ ಕರ ಬೀಳ್ತದೆ, ತೆಂಗಿನ ಮರ ಬೀಳ್ತದೆ, ಅಡಿಕೆ ಮರ ಬೀಳ್ತದೆ, ಆಗುವಂಥದ್ದು ಏನು ಮಾಡೋಕ್ಕಾಗಲ್ಲ. ಇದು ನಮ್ಮ ಅವಸ್ಥೆ. ಹ್ಮ್ ನೋಡಿ, ನಮ್ಮ ಬರ್ತಿದ್ದಾರೆ ಜನ, ಬರ್ತಿದ್ದಾರೆ ಹಿಂದ್ಗಡೆಯಿಂದ ಎಲ್ಲ. ಅವಸ್ಥೆ ನೋಡಿ.
ಮರ್ತು ಬಿಟ್ಟೆ, ಎಂತ ಗೊತ್ತುಂಟಾ ನಿಮ್ಗೆ? ಗೊತ್ತಿರ್ಲಿಕ್ಕಿಲ್ಲ, ನಾನು ಹೇಳ್ತೇನೆ ಕೇಳಿ. ನಮ್ಮ ಯೂಟ್ಯೂಬ್ ಚಾನಲಿಗೆ ಹೊಸ ಅತಿಥಿಗಳು ಬಂದಿದ್ದಾರೆ. ಈಗಷ್ಟೇ ಅವರು ನಮ್ಮ ತೋಟವನ್ನು ಸುತ್ತಾಡಿಕೊಂಡು ಅವರ ಬೆವರು ಸುರಿಸಿ, ಅವರು ಬೆವರನ್ನು ಪುಂಡಿ ಪುಂಡಿ ಮಾಡಿ <laughs> ಎಲ್ಲ ಖಾಲಿಯಾಗಿದೆ. ಸೊ ಅವರನ್ನು ನಾನು ಇಂಟ್ರಡ್ಯೂಸ್ ಮಾಡೋಕ್ಕೆ ನನ್ನ ಒಂದು ಎಂತ ಹೇಳ್ತಾರೆ, ಅವರನ್ನು ಪರಿಚಯಿಸುವುದು ನನ್ನ ಕರ್ತವ್ಯ. ಹಾಗಾಗಿ ನಿಮ್ಮನ್ನು ಸಣ್ಣದಾಗಿ ಅವರನ್ನು ಚೊಕ್ಕದಾಗಿ ಅವರನ್ನು ಪರಿಚಯ ಮಾಡ್ತಿದ್ದೇನೆ ನೋಡಿ. ಮೊದಲಿಗೆ ಬರ್ತಿದ್ದಾರೆ ಇವರು ಅವಿಲ್ ಡಿಸೋಜ ಅವರು. ಅವರು ನನ್ನ ಅಮ್ಮನ ತಂಗಿಯ ಮಗ. ಮತ್ತೆ ನೆಕ್ಸ್ಟ್ ಬರ್ತಿದ್ದಾರೆ ನಮ್ಮ ಇವರು ಮೆಲಿಟಾ ಡಿಸೋಜ ಅವರು. ಇವರು ನಮ್ಮ ಸೇಮ್. ಯಾಕೆ ಇರಲಿ ಇರಲಿ, ಏನಾಗಲ್ಲ. ನೋಡಿ, ಇವರು ನಮ್ಮ ತಂಗ್ ಅಮ್ಮನ ತಂಗಿಯ ಮಗಳು, ಗೊತ್ತಾಯ್ತಾ? ಏನು, ಅಮ್ಮನ ತಂಗಿಯ ಮಗಳು. ಸೊ ಇವರು ಬರ್ತಿದ್ದಾರೆ ನಮ್ಮ ಮಾಮನ ಮಗಳು, ಹೆಸರು ಮರಿಟಾ ಲೋಬೋ. ಹಾ, ಕೊನೆಯದಾಗಿ ಇವಳೇ ನನ್ನ ಒಡ ಹುಟ್ಟಿದ ತಂಗಿ ವಿಠಾಸರವು. ನೋಡಿ
ಆನಂದಿಸಿ.
ನೋಡಿ ಆನಂದಿಸಿ.
ಅಮ್ಮನ ಮಗಳು ಮಗ.
ಬರ್ರೋ ಬರ್ರೋ, ಯಾಕ್ರೋ ನೋಡ್ರೋ. ತೋಟಕ್ಕೆ ಬಂದಾಯ್ತು. ಈಗ ನಾವೀಗ ತೋಡಲ್ಲಿದ್ದೇವೆ. ತೋಡಲ್ಲೊಂದು ನಮಗೆ ಸ್ಪೆಷಲ್ ಆದ ಒಂದು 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 ಪ್ರಾಣಿ ಉಂಟು, ಅದು ನೀರಲ್ಲಿ ಮಾತ್ರ ಇರುತ್ತದೆ.
ಏಡಿ.
ಸೊ ಅದನ್ನು ನಾನು ಹಿಡಿಯುವ ಚಮತ್ಕಾರವನ್ನು ತೋರಿಸ್ತೇನೆ, ಎಲ್ಲರೂ ನೋಡಿ ಬನ್ನಿ.
ಹೊರರ ಬರೀತಾರೆ.
ಸೊ ನಾವೀಗ ಹಿಡಿತಿರೋದು ನಮ್ಮ ತೋಡಲ್ಲಿ ಸಿಗುವ ಏಡಿ, ಅಂದರೆ ಕ್ರ್ಯಾಬ್. ಅದನ್ನು ತುಂಬ ಡೇಂಜರ್ ಹಿಡಿಲಿಕ್ಕೆ, ಮಕ್ಕಳೆಲ್ಲ ಹಿಡ್ಲಿಕ್ಕೆ ಹೋಗಬೇಡಿ, ದೊಡ್ಡವ್ರು ಮಾತ್ರ ಹಿಡಿಬೇಕು. ಸೊ ಇಂಥದ್ದೆಲ್ಲ ಜಾಗ ಇರ್ತದಲ್ಲ, ಇದು ನಮ್ಮದು ಪಾಲೆ ಹೇಳ್ತಾರೆ, ಇದನ್ನು ಬಿದ್ದದ್ದು. ಸೊ ನಾವಿದನ್ನು ಸರಿಯಾಗಿ ಹುಡುಕಿದ್ರೆ ಸಿಗ್ತದೆ. ನೋಡುವ, ನಮ್ಮದು ಫಸ್ಟ್ ಟ್ರೈಯಲ್ಲೇ ಇರ್ತದ ನೋಡುವ. ನೋಡಿ, ಆಗ ನೋಡ, ಇಲ್ಲಿ ಇದ್ದಾನಲ್ಲ ನಮ್ಮ ತಮ್ಮ, ಎಲ್ಲಿದ್ದಾನೆ? ಓಡಿದ್ದಾನ? ಇಲ್ಲ ಇದ್ದಾನೆ ಅವನು, ಕಳ್ಳನ ಮಗ. ಎಲ್ಲಿದ್ದಾನೆ? ಬಾ, ನಿನ್ನ ಹಿಡಿ. ಒಂದು ಸಿಕ್ಕಿದ, ಒಬ್ಬ ಸಿಕ್ಕಿದ, ಇನ್ನೊಬ್ಬ ಸಿಕ್ಕಿದ. ಹಾ ನೋಡಿ guys, buy one get one free. ನೋಡಿ, ಅದನ್ನು ಅದೊಂದು ಕಚ್ಚಿ ಹಿಡ್ದಿದ್ದ, ಒಬ್ಬ ಬಿದ್ದ, ಪರವಾಗಿಲ್ಲ. ನೋಡಿ, ಇದೇ ನಮ್ಮ ಏಡಿ. ಸೊ ನೋಡಿ, ನನ್ನ ಕೈಯಲ್ಲೇ ಉಂಟ್ರು, ಏನಾಗಲ್ಲ. ಕಚ್ಚಿದೆ, ಕಚ್ಚಿದ್ರೆ ನನ್ನದು ಸ್ಕಿನ್ನು ಎಮ್ಮೆ ಚರ್ಮ. ನೋಡಿ, ದೊಡ್ಡ ಅಷ್ಟು ದೊಡ್ಡದಿಲ್ಲ, ಚಿಕ್ಕದೇಡಿ. ಇದೇ ನಾವು ಏನು ಮಾಡ್ತೇವೆ, ಪದಾರ್ಥ ಮಾಡಿ ತಿಂತೇವೆ. ಸೊ ಒಳ್ಳೆ ಉಂಟು. ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಹಾಕಿದ್ದೆ, ಏಡಿಗಳು ಹಿಡಿಯುವ ವಿಧಾನ ಅಂತ. ಅದು ನಮ್ಮ ಯೂಟ್ಯೂಬ್ ಚಾನಲ್ ಇದ್ದೆ, ಕೆಳಗೆ ನೋಡಿ. ಆಗ ನನ್ನ ತಂಗಿ ಸಹ ಎಕ್ಸ್ಪರ್ಟ್ ಆಗಿದ್ದಾಳೆ ಈಗ ಹಿಡಿಯುವುದರಲ್ಲಿ, ನೋಡಿ ಅಂತೆ. ಅವಳು ಸಹ ಹಿಡಿದಿದ್ದಾಳೆ ಏಡಿ, ನೋಡಿ. ಏ ಫೈಟ್ ಮಾಡಬೇಡ ಮಾರ, ನನ್ನ ಕೈ ಹೋಗ್ಬೋದು. ಅಯ್ಯೋ ಬೇಡ ಮಾರೈತಿ. ಆ ಇರಪ್ಪ ರಾಜ, ನನಗೆ ನೋವಾಗ್ತದೆ. ಹಾಂ ಬಾಯ್, ಹೋಗುವ. ತುಂಬ ಉಂಟದು ಇನ್ನು.
ಏಕ ಏಕ ಕಡ್ಲವೆ ದೆಂಗಾಸು.
ಹ್ಞೂ ನೋಡಿ, ಇದನ್ನು ನಾವು ಬಿಡ್ತಾ ಇದ್ರೆ ಪಾಪ ಚಿಕ್ಕದಲ್ಲ, ಮರಿಯಲ್ಲ, ದೊಡ್ಡದಾಗ್ಲಿ ಮತ್ತೆ ನಮಗೆ ಪದಾರ್ಥ ಮಾಡಿ ದೊಡ್ಡ ಏಡಿ ಸಿಗ್ತದೆ. ಆಯ್ತಾ, ಬಿಡ್ತೇನೆ. ಹೋಗಪ್ಪ, ಒಳ್ಳೆ ಹುಡುಗ ಅವನು, ಹೋದ ನೋಡಿ.
ಕಂತು ಜಾಂಗಾರು ಉಡೈತಾ
ಬೆಣ್ಣ ಕನಕ. ಹ್ಮ್. ನಮ್ಮ ತೋಡು ಇದು, ನಮ್ಮ ತೋಡು ಅಂದ್ರೆ ನಮ್ಮ ತೋಟದ ಮಧ್ಯದಲ್ಲೇ ಇರುವುದು. ತುಂಬಾ ಚೆನ್ನಾಗಿರ್ತದೆ. ಅಂದ್ರೆ ನಾವು ಏನೇ ಆದ್ರೂ ನನಗೆ ಕೆಲಸ ಆಗ್ಬಿಟ್ಟು ನಮ್ದು ಕೈಯೆಲ್ಲ ತೊಳೆಯೋದು ಇಲ್ಲೇ, ನಾವು ಕೈ ಕಾಲು ತೊಳೆಯೋದು. ತುಂಬಾ ಕ್ಲೀನ್ ವಾಟರ್, ಏನು ಕಲುಷಿತ ನೀರೇ ಇಲ್ಲ. ನೋಡಿ ಇಲ್ಲಿ ನಾವು ಏಡಿ ಹಿಡಿಯೋದು, ಮೀನು ಹಿಡಿಯೋದು ಇಲ್ಲೇ ನಾವು. ತುಂಬಾ ಚೆನ್ನಾಗಿರ್ತದೆ. ನಾವು ಚಿಕ್ಕಿರುವಾಗ ತುಂಬಾ ಇದರಲ್ಲಿ ಎಲ್ಲಿ ಬ ಇದು ಶಾಲೆಲ್ಲ ಎಲ್ಲ ಬಾ ತುಂಬಾ ಉದ್ದುಂಟು.
ಬಾಲ್ದಿ
ಮುಂದೆ ಹೋಗುವನ, ಬನ್ನಿ ಬನ್ನಿ ಹೋಗುವ, ಬನ್ನಿ ಬನ್ನಿ ಬನ್ನಿ.
ಹೋಗೋಣ.
ಮುಖಾರ. ಹಾ, ಇಲ್ಲಿ ನೋಡಿ ಗಾಯ್ಸ್, ರೋಡಲ್ಲಿ ಅಂದ್ರೆ ನಮ್ಮ ಮಂಗಳೂರಲ್ಲಿ, ಮಂಗಳೂರು ಹೇಳುದು ಅದಕ್ಕೆ ಮಂಗಗಳ ಊರನ್ನೇ ಮಂಗಳೂರು ಅಂತ ಹೇಳುದು. ನೋಡಿ, ಹೀಗೆ ನೋಡುವಾಗ ಬೊಂಡ ಉಂಟಂದೇ ಅನ್ಕೊಳ್ತಾರೆ, ಇಲ್ಲಿ ನೋಡುವಾಗ ಬೊಂಡ ಖಾಲಿ. ಖಾಲಿ ಅಂದ್ರೆ ಎಂತ, ಮಂಗ ತಿಂದಿದ್ದು ಅವಸ್ಥೆ ನೋಡಿ. ಇಲ್ಲಿ ಇಷ್ಟು ಖಾಲಿ ಮಾಡಿ ಒಳ್ಳೆ ನೀರು ಕಟಕಟ ಮಾಡಿ ಕುಡಿದು ಕೆಳಗೆ ಹಾಕಿದೆ. ಭಯಂಕರ.
ಕಿತ್ಲೆ ಶಾರ್ಪ್ ಗೊತ್ತಾರು ಮಂಗು
ನನಗೆ ಮಂಗ ಆಗ್ಬೇಕಂತ ಆಸೆ, ಫ್ರೀ ಬೊಂಡ ಸಿಗ್ತದಲ್ಲ. ಅವಳಿ ನೋಡಿ, ಅವಳು ಸಹ ಇಟ್ಕೊಂಡಿದ್ದಾಳೆ. ಇದೇ ಬಾಹುಬಲಿ ಕಟಪ್ಪ. ಏಡಿ ಇಲ್ಲ ಇದರಲ್ಲಿ, ದೊಡ್ಡ ದೊಡ್ಡ ಏಡಿ ಇರ್ತದೆ. ಈ ವರ್ಷ ಯಾವುದಿಲ್ಲ, ಏಡಿ ಸಣ್ಣ ಇಲ್ಲ, ಮೀನು ಸಣ್ಣ ಇಲ್ಲ. ಹೋಗುವ ಹೋಗುವ.
ಪಡೋಣ ಹೊಸ
ಮೆಲ್ಲ ಮೆಲ್ಲ ಸಾಕು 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 ಸಾಕು. ಹಳ್ಳಿ ಜೀವನ ತುಂಬಾ ಚೆನ್ನಾಗಿರ್ತದೆ ಗೈಸ್. ನೋಡಿ ಎಷ್ಟು ನೀರು ಹರಿತಾ ಬರ್ತಾ ಉಂಟು. ನಮ್ಮ ಇದು ತೋಡಿನಲ್ಲಿ ತುಂಬಾ ಹಚ್ಚ ಹಸಿರಿನ ಕಲರವ. ಆ ಕಡೆ ಹಕ್ಕಿಗಳಿಂದ ಹಾಡುಗಳು, ಈ ಕಡೆಯಿಂದ ನೀರಿನ ಶಬ್ದ, ನೋಡ್ಲಿಕ್ಕೆ ತುಂಬಾ ಚಂದ ಉಂಟಲ್ಲ ಗೈಸ್.
ಈಚೆ ಮನೆಯಿಂದ ಬಾಜನದ
ಬನ್ನಿ ಗೈಸ್, ಮನೆಯಿಂದ ತೋಟಕ್ಕೆ, ತೋಟದಿಂದ ಮನೆಗೆ ತುಂಬಾ ತಂಪಾಗಿರ್ತದೆ. ಮತ್ತೆ ಇಲ್ಲಿ ನಮ್ಗೆ ತುಂಬಾ ತಂಪಾಗಿರೋ ವಾತಾವರಣ, ಅಂದ್ರೆ ತುಂಬಾ ತಂಪಾದ ಗಾಳಿ ಬರ್ತದೆ.
ಕಂತು
ನೋಡಿ ಗೈಸ್, ತುಂಬಾ ಚಂದಾಗುಂಟು, ನೀರೆಲ್ಲ ತಂಪಾಗಿದೆ. ಹ್ಮ್ ಕಸಿನ್, ನನ್ನ ಕಸಿನ್ಸ್ ಎಲ್ಲ ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ. ನಾವು ಎಲ್ಲ ಒಟ್ಟಿಗೆ ಸೇರಿದ್ರೆ ಇದೇ ತರ ನಾವು ಹೊರಗೆ ಹೋಗುದು, ಗುಡ್ಡೆಗೆ ಹೋಗುದು, ತೋಟಕ್ಕೆ ಹೋಗುದು, ಎಲ್ಲ ನಾವೇ ಮಾಡುದು. ಇಲ್ಲಿ ಚೆನ್ನಾಗ್ತದೆ ನೋಡಿ, ತುಂಬಾ ಹಚ್ಚ ಹಸಿರಿನ ವಾತಾವರಣ, ತಂಪು ಗಾಳಿ, ತಂಪು ನೀರು, ಯಾರಿಗುಂಟು ಯಾರಿಗಿಲ್ಲ. ನೋಡಿ, ನಮಗೆ ಬೇಕಾದ್ರೆ ಇಲ್ಲಿ ಫ್ರೀ ಬಜ್ಜಿ ಸಿಗ್ತದೆ, ಬೇಕಾದ್ರೆ ಫ್ರೀ ಫ್ರೀ ಬಜ್ಜಿ. ಬಟ್ ನಮ್ದಲ್ಲ ಇದು, ಯಾರ್ದೋ ಯಾರ್ದೋ ಬಿದ್ದಿದೆ ಫ್ರೀ ಬಜ್ಜಿ. ಬೇಕಾದ್ರೆ ತಗೊಂಡೋಗ್ಬೋದು, ಇಲ್ಲಾಂದ್ರೆ ಇಲ್ಲೇ ಬಿಟ್ಟು ಹಾಕ್ಬೋದು. ನಂಗೆ ಬೇಡ, ನಂಗೆ ಹಾಕಿ.
ನೋಡಿ, ಯಾರ್ದೊಬ್ರದ್ದು ಸೀರೆ ಸಿಕ್ಕಿದೆ ಇಲ್ಲಿ, ಯಾರ್ದೋಗಿರೋದು ಚೆನ್ನಾಗಿಲ್ಲ, ಬ್ರ್ಯಾಂಡೆಡ್ ಅನ್ಸುತ್ತೆ, ಕಮ್ಮಿ ಇದ್ದಾದ್ರು ಪರವಾಗಿಲ್ಲ. ನಾವು ಚಿಕ್ಕಿರುವಾಗ ಮೀನಿನ ಮೀನಲ್ಲಿ ಹಿಡಿತಿದ್ವಿ. ಅದಕ್ಕೆ ಈಗ ಒಂದು ನಮ್ಮ
ಜೋರು ಜೋರಲ್ಲಿ
ಅಂತ ಹೇಳ್ತಾ ಇರೋದಕ್ಕೆ
ಕಾಲೆ ಪೋಸ್ಟ್ ಬರ್ಲೇ ಬರ್ಲಿ.
ಚಿಕ್ಕ ಇರುವಾಗ ಹಿಡಿಯುವ ಅನುಭವವನ್ನು ಮತ್ತೆ ಮರುಕಳಿಸಿದ್ದೇವೆ. ಮೀನು ಸಿಕ್ಕಿದ್ರೆ ಸಿಗ್ತದೆ, ಇಲ್ಲದ್ರೆ ಇಲ್ಲ. ನೋಡುವ.
ವಾರ ಅಲ್ಲೇ ಕಾಳು ಮೊದೆ ಅಂತ
ಅದೆಂತದ ಗಾಳಿ?
ಓ, ಅದು ಗಾಳಿ.
ಊಸು ಬಿಟ್ಟರೆ
ಇದು
ಮೀನು ಊಸು ಬಿಟ್ಟನೆ. ಆತು ಬೆಳ್ಳ
ಮೀನಿಗೆ ನಾವು ಮಾತಾಡಿದ ಅದಕ್ಕೆ ಬರುವುದಿಲ್ಲ ಕೆಲವೊಮ್ಮೆ, ಅದಕ್ಕೆ ಹಿಡಿತೇವೆ ಅಂತ ಗೊತ್ತಾಗ್ತದೆ ಕೆಲವು ಮೀನುಗಳಿಗೆ.
ಅಲ್ಲಿ ಕೊರ್ನು ಬರ್ತಾನೆ
ಸೊ ನೋಡಿ,
ಅಲ್ಲ ತಟ್ಟ ಮರಿಟಚ ಮರಿಟಚ ಸೆಕೆಲ್ ಕೊರಿಗೆ ಪಾಯ್ ಸೆಕೆಲ್ ಕರಾತು
ಬಂತ ಬಂತ ಬಂತ
ಹಾ.
ಆತ್ ಸೆಕೆಲ್ ಕರಾತ ಏತ ಆತ ರೆಡಿ ಇದಯ ಏತಾತು ಸೊಮಾಟ ಇಟ್ಟದರ್ ಜಲ್ಲೆ ಮಾತ್ರ.
ಬಂತ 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 ನೋಡ. ನಾವು ಅವಳು ಮಾತಾಡ್ತಾ ಇದ್ದಾಳೆ ನೋಡಿ, ಅರ್ಥ ಆಗ್ತದೆ ನಿಮಗೆ ಗೊತ್ತಿಲ್ಲ ಅಂತಂದು ಮಾತಾಡ್ತಿದ್ದೇನೆ ನಾನು. ಬಂತು, ಇಡಿ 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 ಮೇಲೆ ಇಡಿ. ಓ, ಈ ಆಂಟಿಯ ಸೀರೆ ತುಂಬ ಭಾರ ಉಂಟು ಜನರೇ, ನೋಡಿ.
ಜನರೇ, ಮೀನು ಸಿಕ್ಕಿದ ಜನರೇ.
ಮೀನು ಸಿಕ್ಕಿತು ಜನರೇ.
ಎಲ್ಲಿ ಉಂಟು? ಮೆಲ್ಲೆ ಮೆಲ್ಲೆ.
ಓ, ತುಂಬಾ ಉಂಟು.
ಅಲ್ಲಿ ಅಲ್ಲಿ ತೋರಿಸ ನೋಡಿ ಜನರೇ, ಕಲರ್ ಕಲರ್ ಮೀನು.
ಇಲ್ಲ ಪೈಸೆ
ಹಾ
ಬೊಟ್ಲಿ ದೂರಲ್ಲಿ
ನೋಡಿ ಜನರೇ, ಇಲ್ಲಿ ನೋಡಿ ಮೀನು. ಆಹಾ ಹಾ, ಚೆನ್ನಾಗಿ ಉಂಟು. ನಾವು ಇದಕ್ಕೆ ಹಾಕುವ.
ಪುರೋ ಕಣ್ಣುಡಿ.
ಮುಕ್ತಾಯಗೊಂಡಿದೆ.
ಬಾಯ್ ಗಾಯ್ಸ್.
ಇಲ್ಲ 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 ಇಲ್ಲ, ಕಾರ್ಯಕ್ರಮ ಇನ್ನು ಮುಗುದಿಲ್ಲ, ಇನ್ನು ಸ್ವಲ್ಪ ಉಂಟು. ಕೊನೆ ತನಕ ನೋಡಿ, ಆನಂದಿಸಿ, ವೀಕ್ಷಿಸಿ. ನೋಡಿ, ಇನ್ನು ಇದು ನಮ್ದು ಇನ್ನೊಂದು ಚಿಕ್ಕ ತೋಟ. ಅಲ್ಲಿ ನೋಡಿ, ಇದು ಅದೊಂದು ಚಿಕ್ಕ ಪೇರಳೆ ಮರ. ಈಗ ಪೇರಳೆ ಖಾಲಿ ಆಗಿದೆ. ಮತ್ತೆ ನಿಮಗೊಂದು ವಿಷಯ ಉಂಟು, ತೋರಿಸ್ತೇನೆ. ಬನ್ನಿ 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 ಜನರೇ, ಬನ್ನಿ ಬನ್ನಿ. ಹಾ, ಇಲ್ಲಿ ನೋಡಿ, ನಿಮಗೆ ಇದೇ ತೋರಿಸ್ಲಿಕ್ಕೆ ಬಂದದ್ದು ನಾನು. ನೋಡಿ, ಇದು ಇದು ನಿಮಗೆ ಇದರದ್ದು ವಿಷಯ ಗೊತ್ತುಂಟಾ? ಇದು ಬಾಳೆಗೊಣಿದ್ದು. ಬಾಳೆಗೊಣೆ ಸಹ ಇಲ್ಲಿ ಉಂಟು. ಹಾ ನೋಡಿ, ಬಾಳೆಗೊಣೆ ಈ ಕಡೆಯಿಂದ ಬಾರಾ. ಹಾ ನೋಡು, ಅದೇ ನಮ್ದು ಬಾಳೆಗೊಣೆ. ಅಲ್ಲಿ ಚೆನ್ನಾಗಿದೆ ನೋಡಿ, ಅಲ್ಲಿ ಸಹ ಒಂದು ಚಿಕ್ಕದಾಗಿದೆ, ಚಿಕ್ಕೊಂದು ಬಾಳೆಗೊಣೆಗಿದೆ. ಮತ್ತೆ ಇದರ ವಿಷಯ ಅಂತ ಗೊತ್ತುಂಟಾ? ಇದು ಬಾಳೆಗೊಣೆ ಕೆಳಗಿರುವಾಗ ಅದಿರಲಿ ನೋಡು. ಇದು ಇದು ಬಾಳೆಗೊನೆ ಚಿಕ್ಕ ಅಂದ್ರೆ ತುಂಬಾ ಕೆಳಗಿರುವಾಗ ಇದನ್ನು ನಾವು, ಇದರ ಸ್ವಲ್ಪ ರಸ ಇರ್ತದೆ, ಇದರಲ್ಲಿ ಸ್ವಲ್ಪ ರಸ ಬರ್ತದೆ. ಇದು ರಸ ಎಲ್ಲ ಖಾಲಿಗಿದೆ ನೋಡಿ. ಇದು ಸ್ವಲ್ಪ ಸ್ವಲ್ಪ ಉಂಟು ಅದು ರಸ. ಇದು ರಸ ಅಲ್ಲ, ಇದು ನೀರು.
ರಸ, ಇದರದ್ದು ರಸ ಇರ್ತದೆ, ಅಂದರೆ ಸ್ವೀಟ್. ಅಂದರೆ ಗಿಡ ಚಿಕ್ಕಿರುವಾಗ ಬಾಳೆ ಗೋಣೆ ಹಾಕುವಾಗ ಅದರದ್ದು ರಸ ಬರ್ತದೆ. ಅದನ್ನು ಹೀಗೆ ನಾವು ತಿಂತಾ ಇರ್ತೇವೆ. ತುಂಬ ಟೇಸ್ಟ್ ಜನರೇ, ನೀವು ಟೇಸ್ಟ್ ಮಾಡಬೇಕು. ಆಹಾ ಹಾ, ಬನ್ನಿ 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 ಬನ್ನಿ. ತುಂಬ ದೊಡ್ಡ ದೊಡ್ಡ ಉಂಟು. ನಮ್ಮ ತೋಟ, ತೋಟದಲ್ಲಿ ತುಂಬ ಬಜ್ಜೆ ಆಗಿದೆ. ಇದರಲ್ಲಿ ಉಂಟು, ಅದರಲ್ಲಿ ಉಂಟು, ಅದರಲ್ಲಿ ಉಂಟು.
ತುಂಬಾ ಬಜ್ಜೆ ಇದು ಸಾಂಗ್ ಕಾಯಿನ ಅಂತ ಬಜ್ಜೆ ತೋಟ ಐತೆ.
ಅಷ್ಟು ಜಾಸ್ತಿ ಇಲ್ಲ, ಈ ವರ್ಷ ಸ್ವಲ್ಪ ಕಮ್ಮಿ ಆಗಿದೆ. ನಿಮಗೆ ಅಚ್ಚರಿಯ ಸಂಗತಿ ಏನೆಂದರೆ ಹೀಗೂ ಉಂಟೆ ಅಲ್ಲ, ಹೀಗೂ ಉಂಟೆ. ನೋಡಿ ಗಾಯ್ಸ್, ನಮ್ಮ ತೋಟದಲ್ಲಿ ಆಗ ನಮಗೆ ಸಿಕ್ಕಿದ್ದು ಮಂಗ ಕುಡಿದು ಬಿದ್ದಿರುವ ಎಳನೀರು.
ಬೊಂಡ ಎಳನೀರು ಬೊಂಡ
ಈಗ ನಮಗೆ ಸಿಕ್ಕಿರೋದು ಒರಿಜಿನಲ್, ಅಂದ್ರೆ ಫುಲ್ಲಾಗಿರುವ ಎಳನೀರು. ಬನ್ನಿ ಗಾಯ್ಸ್, ತೋರಿಸ್ತೀನಿ.
ಹಳೆ ಸೈಬ ಬೊಂಡಾನೆ ಎಳನೀರು ಮಾರೆ ಉದಾಸಿ
ಹ್ಮ್ ಇದೇ ನಮ್ಮ
ಬೊಂಡ
ಬೊಂಡದಲ್ಲಿ ಆಗಿರೋ ಎಳೆ ಎಳನೀರು, ತೆಂಗಿನ ಎಳೆನೀರು. ಅಂದ್ರೆ ತೆಂಗಿನ ಮರದಲ್ಲಿ ಆಗುವ ಎಳೆನೀರು. ಇದನ್ನು ಕಚ್ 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 ಮಾಡಿ ಘಟ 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 ಅಂದು ಕುಡಿದ್ರೆ ಅದಕ್ಕೆ ಹಾಕುವ ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಬೇಕು, ತುಂಬ ಟೇಸ್ಟ್ ಆಗಿರ್ತದೆ. ಮನೆಗೆ ಹೋಗಿ ಕಚ್ ಕಚ್ ಮಾಡಿ ಘಟ ಘಟ ಅಂದು ಕುಡಿಯುವ. ಬನ್ನಿ, ನಮ್ಮ ಮನೆಯಲ್ಲಿ ಬಿನ್ನರೆಲ್ಲ ಬಂದಿರಬೇಕು, ಹಬ್ಬ ಬೇರೆ. ಬಲೆ ಬಲೆ ಗೈಸ್, ಹೋಯ್ ಇಲ್ಲ ಹೋಯ್.
ಕೊಡೋತು ಅಯ್ಯೋ ಕೊಡ ಕೊಡು ನೇರೆ ಓಯ್ ಕೊಡು ನೇರೆ ಕೊಡು ನೇರೆ.
ಹಾಡು ಕಾಡ್ರಿ ಯೂಟ್ಯೂಬ್ ಲ್ಯಾಂಡ್ಸ್ಕೇಪ್. ಹಾಂ ಇದು ಗೈಸ್, ಇದು ನಮ್ಮ ಇವತ್ತು ದೊಡ್ಡಪ್ಪ ಅವ್ರು ಮಾಡಿದ್ದು ಟ್ಯಾಂಕಿ. ಟ್ಯಾಂಕಿ ಅಂದ್ರೆ ನೀರುದು ಟ್ಯಾಂಕಿ ಅಲ್ಲ ಇದು, ಇದು ನಮ್ಮದು ಸೆಗಣಿ ನೀರು ಬಿಡ್ತಾರಲ್ಲ, ಸೆಗಣಿ ಸೆಗಣಿ ನೀರು ಇದಕ್ಕೆ ಬರ್ತದೆ. ಬಂದು ಇದನ್ನ ಏನು ಮಾಡ್ತಾರೆ, ಸ್ವಲ್ಪ ದಿನ ಒಂದು ಒಂದರಿಂದ ಎರಡು ತಿಂಗಳು ಇಟ್ಟು ಅದನ್ನು ತೋಟಕ್ಕೆ ಹಾಕಿದರೆ ಒಳ್ಳೆ ಫಲವತ್ತು ನೀಡ್ತದೆ. ಅಂದರೆ ಒಳ್ಳೆ ಬಜ್ಜೆ, ತೆಂಗಿನಕಾಯಿ ಬಜ್ಜೆ ಅಂದರೆ ಅಡಿ ಎಲ್ ಅಡಿಕೆ ಅಡಿಕೆ ತೆಂಗಿನಕಾಯಿ ಎಲ್ಲ ಒಳ್ಳೊಳ್ಳೆ ಬರ್ತದೆ. ಸೊ ಇದು ಇದರಿಂದ ನಾವು ಎಕ್ಸಿಟ್ ಮಾಡೋದು, ಇಲ್ಲಿ ಇಲ್ಲಿಂದ ನಾವು ಎಕ್ಸಿಟ್ ಮಾಡೋದು. ಇದೆಲ್ಲ ತೋಟಕ್ಕೆ ಹಾಕಿ ಒಳ್ಳೆ ಬಜ್ಜೆ ಬರ್ತದೆ. ಬನ್ನಿ ನೋಡಿ, ನಮ್ಮ ತೋಟದಲ್ಲಿ ಒಳ್ಳೊಳ್ಳೆ ಹೂ ಬಿಡ್ತದೆ. ಒಳ್ಳೆ ಹೂ ಇದು ನೋಡಿ, ಚಿಕ್ಕ ಚಿಕ್ಕದಾಗಿ ಒಳ್ಳೊಳ್ಳೆ ಹೂ ಬಿಡ್ತದೆ, ತುಂಬ ಆಗಿದೆ ನೋಡಿ. ಇಬ್ರು ಸೇಮ್ ಸೇಮ್, ಇಬ್ರು ಒಂದೇ ಸರ ನೋಡಿ. ಇದು ಎಳ್ನೀರು ಇವರಿಗೆ ನಾವು ಕೊಡ್ತಿದ್ದೇವೆ, ತಗೊಳ್ಳಿ
ನಾವು ಕುಡಿದು ಕುಡಿದು ಸಾಕಾಗಿದೆಪ್ಪ, ಈಗ ಬೇಡ ನಮಗೆ.
ತಗೊಳ್ಳಿ.
ತಗೊಳ್ಳಿಯಪ್ಪ, ನೀವು ತಗೊಳ್ಳಿ.
ಹಾ, ಇದು ತೆಂಗಿನಕಾಯಿ ಅಲ್ಲ, ಎಳ್ನೀರು ಇವರಿಗೆ ಕೊಡ್ತಿದ್ದೇವೆ. ಸೊ ಚೆಂದ ಉಂಟು, ಬನ್ನಿ ಕುಡಿಯುವ. ಕುಡಿ ಕುಡಿಯುವ, ನಿಮ್ದು ಬರ್ತದೆ.
ಆಯ್ತಾಯ್ತು, ನಮ್ದು ಬರೋದು ಬೇಡ.
ತೋಟಕ್ಕೆ ಬಂದು ತುಂಬಾ ಸೆಕೆ ಆಗಿದೆ ಅಲ್ಲ, ಅವರ ಅವರ ಆ, ಚಂದದ ಮುಖವನ್ನು ತೊಳಿತಾ ಇದ್ದಾರೆ. ಮತ್ತೆ ನೋಡಿ ಸಾಕ. ಇನ್ನಿತರ ನಿರಂತರ ಹಾಸ್ಯಗಳಿಗಾಗಿ ಮತ್ತು ಮಾಹಿತಿಗಳಿಗಾಗಿ ಫಾಲೋ ಮಾಡಿ santhosh serrao. ನಾನು ನಮ್ಮ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಅನ್ನು ಮರೆಯಬೇಡಿ ಮರೆಯಬೇಡಿ. ಎಲ್ಲರಿಗೂ ನಮಸ್ಕಾರ.